ನಮಸ್ಕಾರ ಮಗ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada sports Official YouTube channel. ಇದರ ಮ್ಯಾಚ್ ಏನಪ್ಪಾ ಅಂದ್ರೆ R C B versus S R H ಮಧ್ಯೆ ನಡೀತದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಅಂದ್ರೆ ಎಸ್ ಆರ್ ಎಚ್ ರೆಕಾರ್ಡ್ ಹೇಗಿರುತ್ತೆ, ಬಟ್ ಎಕನ್ನ ಗ್ರೌಂಡ್ ನಲ್ಲಿ ಈ ಒಂದು ರೆಕಾರ್ಡ್ ಯಾವ ತರ ಇದೆ ಅಂತ ನಾನು ಪ್ರತಿಯೊಂದನ್ನು ಕೂಡ ಡಿಟೇಲ್ ಆಗಿ, ಡೆಪ್ತ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಆರ್ ಸಿ ಬಿ ಫ್ಯಾನ್ ಆಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದ್ರೆ ಇದೇ ತರ ಪಟಾಪಟ್ ಅಪ್ಡೇಟ್ ಕೂಡ ಆರ್ ಸಿ ಬಿ ತಂಡದ್ದು ಬರ್ತಾ ಇರ್ತವೆ. ಇನ್ನು ಮೊದಲಿಗೆ R C B versus S R H I P L ಅಲ್ಲಿ ರೆಕಾರ್ಡ್ ನೋಡ್ತಾ ಹೋದ್ರೆ, ಒಟ್ಟಾರೆಯಾಗಿ ಇಪ್ಪತ್ತೈದು ಬಾರಿ ಎರಡು ತಂಡಗಳು ಇಲ್ಲಿ ಮುಖಾಮುಖಿಗೆ. ಅಂದ್ರೆ ಹನ್ನೊಂದು ಬಾರಿ ನಮ್ಮ ಆರ್ ಸಿ ಬಿ ಗೆದ್ರೆ ಹದಿಮೂರು ಬಾರಿ ಎಸ್ ಆರ್ ಎಚ್ ಗೆದ್ದಿದೆ. ಹದಿಮೂರು ಬಾರಿ ಆರ್ ಸಿ ಬಿ ಸೋತ್ರೆ ಹನ್ನೊಂದು ಬಾರಿ ಎಸ್ ಆರ್ ಎಚ್ ಇಲ್ಲಿ ಸೋತಿದೆ. ಅಂದ್ರೆ ಒಂದು ಪಂದ್ಯ ಇಲ್ಲಿ ಯಾವುದೇ ತರ ರಿಸಲ್ಟ್ ಕೊಟ್ಟಿಲ್ಲ. ಬಟ್ ಇನ್ನೂರ ಅರವತ್ತೆರಡು ಆರ್ ಸಿ ಬಿ ಏನಪ್ಪಾ ಅಂದ್ರೆ ಎಸ್ ಆರ್ ಎಚ್ ವಿರುದ್ಧ ಹೊಡೆದ್ರೆ ಎಸ್ ಆರ್ ಎಚ್ ತಂಡ ಇನ್ನೂರ ಎಂಬತ್ತೇಳು ನಮ್ಮ ವಿರುದ್ಧ ಹೊಡಿತು. ಬಟ್ ಲೋಯೆಸ್ಟ್ ಸ್ಕೋರ್ ಆರ್ ಸಿ ಬಿದು ಅರವತ್ತೆಂಟಾದ್ರೆ ಎಸ್ ಆರ್ ಎಚ್ ನೂರ ಇಪ್ಪತ್ತೈದಾಗಿದೆ. ಇನ್ನು ಲಖನೌನ ಎಕಾನ ಗ್ರೌಂಡ್ನ ಒಟ್ಟಾರೆಯಾಗಿ ಮ್ಯಾಚ್ ರೆಕಾರ್ಡ್ ನೋಡ್ತಾ ಹೋದ್ರೆ, ಇಪ್ಪತ್ತು ಪಂದ್ಯ ಇಲ್ಲಿ ನಡೆದಿದೆ. ಅಂದ್ರೆ ಎಂಟು ಪಂದ್ಯ ಬ್ಯಾಟಿಂಗ್ ಫಸ್ಟ್ ಹಿಡಿದಿದ್ರೆ ಹನ್ನೊಂದು ಬಾರಿ ಸೆಕೆಂಡ್ ಬ್ಯಾಟಿಂಗ್ ಹಿಡಿದು ತಂಡ ಗೆದ್ದಿದೆ. ಅಂದ್ರೆ ಯಾವುದೇ ರಿಸಲ್ಟ್ ಕೂಡ ಇಲ್ಲಿ ಒಂದಾಗಿಲ್ಲ. Average first innings score one sixty nine ಆದ್ರೆ ಹೈಯೆಸ್ಟ್ ಟೀಮ್ ಟೋಟಲ್ ಇಲ್ಲಿ ಟೂ ತರ್ಟಿ ಫೈವ್ ಇದೆ. ಹೈಯೆಸ್ಟ್ ಟೋಟಲ್ ಸಕ್ಸಸ್ಫುಲ್ ಚೇಸ್ ಆಗಿದ್ದು ಈ ಒಂದು ಪಿಚ್ ಅಲ್ಲಿ, ಅಂದ್ರೆ ಇದೇ I P L ಅಲ್ಲಿ ಇನ್ನೂರ ಐದಾಗಿದೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಯಾವ ತಂಡ ಟಾಸ್ ಗೆಲ್ಲುತ್ತೋ ಇಲ್ಲಿ ಬ್ಯಾಟಿಂಗ್ ಫಸ್ಟ್ ಅಂದ್ರೆ ಬಾಲಿಂಗ್ ಮಾಡ್ತಾರೆ. ಯಾಕಂದ್ರೆ ಚೇಸ್ ಆಗುವ ಸಾಧ್ಯತೆ ಕೂಡ ಇಲ್ಲಿ ಇದೆ. ಇನ್ನು ಈ ಒಂದು ಪಂದ್ಯಕ್ಕೆ ನಮ್ಮ R C B playing eleven ನೋಡ್ತಾ ಹೋದ್ರೆ, ಎಂದಿನಂತೆ virat kohli ಮತ್ತು ಫಿಲ್ ಸಾಲ್ಟ್ ಇದೀಗ injury ರಿಕವರ್ ಆದ್ರೆ ಅವರು ಬರ್ತಾರೆ. ಇನ್ನು ಜೇಕಬ್ ಬೆಥೆಲ್ ಅವರು ಓಪನಿಂಗ್ ಮಾಡುವ ಸಾಧ್ಯತೆ ಕೂಡ ಇದೆ. ನಂಬರ್ ತ್ರೀ ಮಯಾಂಕ್ ಅಗರ್ವಾಲ್ ಬಂದ್ರೆ ನಂಬರ್ ಫೋರ್ Rajat Patidar ಅವರು injury ಕಮ್ ಬ್ಯಾಕ್ ಆಗಿದ್ದಾರಂತ ರಿಪೋರ್ಟ್ ಬರ್ತದೆ. ಇಲ್ಲ ಒಂದು ವೇಳೆ ಇಲ್ಲ ಅಂದ್ರೆ ಇದಕ್ಕೆ ಸ್ವಸ್ತಿಕ್ ಚಿಕಾರ ಅವರು ಬರ್ಬೋದು. ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾ ಇದ್ರೆ ನಂಬರ್ ಸಿಕ್ಸ್ ಟಿಮ್ ಡೇವಿಡ್, ನಂಬರ್ ಸೆವೆನ್ ರೊಮಾರಿಯೋ ಶೆಫರ್ಡ್ ಇದ್ರೆ ನಂಬರ್ ಏಟ್ ಅಲ್ಲಿ ಕೃಣಾಲ್ ಪಾಂಡ್ಯ ಎಂದಿನಂತೆ ಇದ್ದಾರೆ. ಇನ್ನು ಬಾಲಿಂಗ್ ವಿಭಾಗದಲ್ಲಿ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, ಲುಂಗಿ ಎಂಗಿಡಿ ನಮ್ಮ ಬಾಲಿಂಗ್ ಅಸ್ತ್ರ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಮ್ಮ ತಂಡಕ್ಕೆ ಸುಯಶ್ ಶರ್ಮಾ ಅವರೇ ಬರ್ಬೋದು. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್. ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ಗೆದ್ರೆ ಇದೀಗ ಟಾಪ್ ಒನ್ ಕೂಡ ಹೋಗ್ತಾರೆ. ಅಂದ್ರೆ ಮುಂದಿನ ಪಂದ್ಯ ಸಿ ಎಸ್ ಕೆ ಇವತ್ತು ಚೀಟಿ ಸೋಲಬೇಕು. ಅಂದ್ರೆ ಎರಡಕ್ಕೆ ಎರಡು ನಮ್ಮ ಆರ್ ಸಿ ಬಿ ಗೆದ್ರೆ ಇದೀಗ ಪ್ಲೇ ಆಫ್ ನಲ್ಲಿ ನಂಬರ್ ಒನ್ ತಂಡವಾಗಿ ಎಂಟ್ರಿ ಕೊಡ್ಬೋದು. ಅಂದ್ರೆ ಆಲ್ರೆಡಿ ನಾವು ಇದೀಗ ಪ್ಲೇ ಆಫ್ ಕೊಟ್ವಿ. ಅಂದ್ರೆ ನಂಬರ್ ಒನ್, ನಂಬರ್ ಟು ತಂಡ ಆದ್ರೆ ಒಂದು ಚಾನ್ಸ್ ಇರ್ತೈತಿ. ಹೀಗಾಗಿ ಆ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಆರ್ ಸಿ ಬಿಗೆ ಮುಖ್ಯ. ಬಟ್ ಇವತ್ತಿಗೆ ನಾವು ನಂಬರ್ ನಂತರ ಆಗ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.